ಇಷ್ಟಪಟ್ಟು ಓದ್ಬೇಕು ಎಂಟು ಅಂದ್ರೆ ಕರ್ನಾಟಕ ಗುಂಡಿಗೆ ಅನ್ನೋ ಗ್ರೌಂಡ್ ಧೈರ್ಯ ಇದೆ ಒಬ್ಬ ಟಿ ಕೆ ಶಿವಕುಮಾರ್ ಈ ಪರಿಚಯ ನನ್ನ ಲೀಡರ್ ಮೈ ಬಾಸ್ ಮೈ ಇನ್ಸ್ಪಿರೇಷನ್ ಡಿ ಕೆ ಶಿವಕುಮಾರ್ ಸಹ ನಮಸ್ಕರಿಸ್ತಾ ಕದಂಪುರದ ವಿದ್ಯಾರ್ಥಿಗಳು ಹೋಗುವ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೀವೆಲ್ಲ ಚೆನ್ನಾಗಿ ಹೋಗಿ ಡಾಕ್ಟರ್ಸ್ ಇಂಜಿನಿಯರ್ಸ್ ಆಗ್ಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ ಕೆಲವರಂತೂ ಅಮೆರಿಕಾಗ ಸೆಟ್ ಆಗಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ ನನಗೊಂದು ಆಸೆ ಇದೆ ಮಗ ಈ ಡಾಕ್ಟರ್ ಆಗ್ಬೇಕು ಇಂಜಿನಿಯರ್ ಆಗ್ಬೇಕು ಅಮೆರಿಕಾಗಲ್ಲ ಕದಂಪುರದಲ್ಲ ಚಿಕ್ಕಬಳ್ಳಾಪುರದಲ್ಲ ಕಂಪನಿ ಕಟ್ಟಿ ಅಮೆರಿಕ ನಮ್ಮ ನಮ್ ಗಲ್ಲಿಗಳು ನೀವು ಅದು ತಾಕತ್ತು ಅಂದ್ರೆ ನದಿಯಲ್ಲಿ ಮೀನಿತ್ತಂತೆ ಮಗುವಿನ ಮಮ್ಮಿ ಫಿಶ್ ನ ಕೇಳ್ತಂತೆ ಮಮ್ಮಿ ಫಿಶ್ ಮಮ್ಮಿ ಫಿಶ್ ಮಮ್ಮಿ ಫಿಶ್ ನಾವು ಫಿಶ್ ಗಳೆಲ್ಲ ಯಾಕೆ ನೀರಲ್ಲಿ ಇದ್ದೀವಿ ಅಂದ್ರೆ ಭೂಮಿಯಲ್ಲೆಲ್ಲ ಸೆಲ್ಫ್ ಫಿಶ್ ಗಳಿದಾವೆ ಕಣ ಅದಕ್ಕೆ ನಾವು ನೀರಲ್ಲಿದ್ದೀವಿ ಅಂತ ಬಹಳಷ್ಟು ಜನ ಯಂಗ್ಸ್ಟರ್ಸ್ ಕೇಳ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಡಿ ಕೆ ಸಾಹೇಬ್ರ ವಿಡಿಯೋಸು ತುಂಬಾ ಸೆನ್ಸೇಷನ್ ಆಗುತ್ತೆ ಯಾಕೆಂದ್ರೆ ಶೇರ್ ಶೇರ್ ಹೋದ ವಿಡಿಯೋಸ್ ನನ್ನ ನನ್ನ ಪಕ್ಷದ ಅಧ್ಯಕ್ಷರು ನನ್ನ ಸ್ಫೂರ್ತಿ ಡಿ ಕೆ ನಮ್ಮ ನಮ್ ಸುರೇಶ್ಗೆ ನಮ್ಮ ಐಶ್ವರ್ಯ ಮೇಡಮ್ ಅವ್ರಿಗೆ ಧನ್ಯವಾದ ಹೇಳ್ತಾ ಎಲ್ಲ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಕನಕಪುರದವ್ರಿಗೆ ಒಂದ್ ಮಾತು ಇಷ್ಟ ಇಷ್ಟಪಡ್ತೀನಿ ಸುಮ್ ಸುಮ್ಮನೆ ಗೆದ್ರೆ ವಿಕ್ಟರಿ ಪಡಬಾರ್ದು ಕಷ್ಟಪಟ್ಟ ಗೆದ್ರೆ ಅದು ಇಷ್ಟರಿ ಬಹಳಷ್ಟು ಜನ ಹುಡುಗರು ಎಸ್ ಎಸ್ ಎಲ್ ಸಿ ಎಕ್ಸಾಮ್ ಬರೀತಿದ್ಯಾ ಅಪ್ಪಿ ತಪ್ಪಿ ಒಂದ್ ಸಬ್ಜೆಕ್ಟ್ ಹೋದ್ರೆ ಸತ್ತೋಗ್ಬೇಡ ಮಗನೇ ಮತ್ತೆ ಹುಟ್ಟಿದ್ರೆ ಎಲ್ ಕೆ ಜಿ ಹಾಕ್ಬಿಡ್ತಾರೆ ಅಂತ ಇದ್ದೀನಿ ಬೇಡ ಬೇಡ ಈಗ ಒಂದ್ ಸಬ್ಜೆಕ್ಟ್ ಬ್ಯಾಕ್ ಆಗಿದ್ರೆ ಪಾಸ್ ಮಾಡ್ಕೊ ಸತ್ತೋದ್ರೆ ಮತ್ತೆ ಎಲ್ ಕೆ ಜಿ ಇಂದ ಹಾಕ್ತಾರೆ ಇವಾಗ ಸಿ ಬಿ ಎಸ್ ಸಿ ಬೇರೆ ಓದೋದ್ ಕಷ್ಟ ಆಗುತ್ತೆ ನನ್ನ ಮಾತು ಇನ್ ಬಹಳಷ್ಟು ಜನ ಹುಡುಗರು ಬಹಳಷ್ಟು ಜನ ಹುಡುಗಿರು ಇಲ್ಲಿರೋ ಎಲ್ಲ ಯುವತಿಯರಿಗೆ ಒಂದ್ ಮಾತು ಹೇಳಕ್ ಇಷ್ಟ ಪಡ್ತೀನಿ ನಿಮ್ ತಂದೆಗಿಂತ ಗ್ರೇಟ್ ಹೀರೋ ನಿನ್ ಲೈಫ್ ಇಲ್ಲ ತಾಯಿ ನಿಮ್ ತಾಯಿಗಿಂತ ಗ್ರೇಟ್ ಹೀರೋಯಿನ್ ನಿನ್ ಲೈಫ್ ಅಲ್ಲಿ ಎಲ್ಲ ಹೆಣ್ಮಕ್ಳು ಅರ್ಥ ಮಾಡ್ಕೊಳ್ಳಿ ನೀವು ಚಿಕ್ಕ ವಯಸ್ಸಲ್ಲಿ ಇದ್ದಾಗ ನಿಮ್ ತಂದೆ ನಿಮ್ಮನ್ನ ಬೈಕ್ ಅಲ್ಲಿ ಮುಂದೆ ಕೂರಿಸ್ಕೊಂಡು ಊರೆಲ್ಲ ರೌಂಡ್ ಹಾಕ್ತಾರೆ ಮೇಲೆ ನಿಮ್ ಹುಡುಗ ನಿನ್ನ ಬೈಕ್ ಹಿಂದೆ ಕೂರಿಸ್ಕೊಂಡು ರೌಂಡ್ ಹಾಕ್ಸ್ತಾರೆ ಯಾಕೆ ಗೊತ್ತಾ ನಿಮ್ ಅಪ್ಪನ್ ಮುಂದೆ ಇರ್ಬೇಕು ಅಂತ ಆಸೆ ನಿಮ್ಮ ಬಾಯ್ ಫ್ರೆಂಡ್ಗೆ ಹಿಂದೆ ಬಿದ್ದಿರಬೇಕು ಬಿದ್ದಿರ್ಬೇಕು ಅಂತ ಆಸೆ ಅರ್ಥ ತಾಯಿ ಏನ್ ಮಾಡೋದು ಬೆಳೀತಾ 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 ಸಂಬಂಧಿಗಳು ಬದಲಾಗೋಗುತ್ತೆ ಹಾಲಲ್ಲಿರೋ ಅಮ್ಮನಿಗೆ ಈಗೋ ಬಿಟ್ಟು ಐ ಐಲಕ್ ಹೇಳೋಣ ಅಂದ್ರೆ ರೂಮಲ್ಲಿರೋ ಮಾಡಿದ್ ಮುನ್ಸ್ಕೊಂಡ್ ಬಿಡ್ಕೊಳ್ಳೇನೋ ಅಂತ ಬೇಜಾರಾಗುತ್ತೆ ಬಹಳಷ್ಟು ಜನ ತಂದೆ ತಾಯಂದ್ರೆ ಇಲ್ಲಿದ್ದಾರೆ ಅಣ್ಣ ಮಕ್ಕಳನ್ನ ಬೆಳೆಸಿದ್ದೀರಾ ಅವ್ರನ್ನ ಡಾಕ್ಟರ್ ಮಾಡಿದೀರ ಇಂಜಿನಿಯರ್ಸ್ ಮಾಡಿದೀರ ಸಿ ಎದ ತುಂಬಾ ಜನ ಸ್ಟ್ರಗಲ್ ಆಗ್ತಿರ್ತಾರೆ ಮದುವೆ ಆದ್ಮೇಲೆ ನಿನಗೆ ನಿನ್ನ ಮಗ ಮಗಳ ಭವಿಷ್ಯನೇ ಮುಖ್ಯ ಅಲ್ವಾ ನಿಮ್ಮ ಮಕ್ಕಳಿಗೂ ಮದುವೆ ಆದ್ಮೇಲೆ ಅವ್ರ ಮಕ್ಕಳ ಭವಿಷ್ಯ ಮುಖ್ಯ ನೀನಲ್ಲಣ್ಣ ಇದನ್ನೆಲ್ಲ ತಂದೆ ತಾಯಿ ಅರ್ಥ ಮಾಡ್ಕೊಂಡ್ರೆ ನೆಮ್ಮದಿಯಾಗಿರ್ಬೋದು ನಿಮಗ್ ಮಾತ್ರ ನಿಮ್ ಮಕ್ಕಳ ಭವಿಷ್ಯ ಮುಖ್ಯ ನಿಮ್ ಮಕ್ಕಳಿಗೆ ಮಾತ್ರ ಅವ್ರ ಮಕ್ಕಳ ಭವಿಷ್ಯ ಅಂದ್ರೆ ನೀವೆಂಗೆ ಮುಖ್ಯ ಆಗ್ತಿರೋಣ ಎಲ್ರಿಗೂ ಹೇಳ್ತಾ ನಾನೆಲ್ಲ ಸ್ಟೂಡೆಂಟ್ಸ್ ಒಂದೇ ಹೇಳೋದು ಕುತ್ಕೊಂಡು ಓದ್ಬೇಕು ಮಗ ದಿನಕ್ಕೆ ಆರರಿಂದ ಎಂಟು ತಾಸು ಶ್ರದ್ಧೆಯಿಂದ ಓದ್ಬೇಕು ಲೈಫಲ್ ಸುಮ್ಮನೆ ಏನಾಗಲ್ಲ ನೀವು ನ್ಯಾಷನಲ್ ಜೋಗ್ರಫಿಯಲ್ಲೋ ಡಿಸ್ಕವರಿ ಚಾನಲ್ ಅಲ್ಲೋ ನೋಡಿರ್ತೀರಾ ಒಂದು ಜಿಂಕೆನ ಚಿರ್ತೆ ಹೋಗ್ತಾ ಇರುತ್ತೆ ಜಿಂಕೆಗಿಂತ ಚಿರ್ತೆ ಪವರ್ಫುಲ್ ಜಿಂಕೆಗಿಂತ ಚಿರ್ತೆ ವೇಗುತ್ತೆ ಇನ್ನೇನು ಚಿರತೆ ಜಿಂಕೆ ನೆಡ್ಕೊಂತು ಅನ್ನೋಷ್ಟೊತ್ತೆ ಜಿಂಕೆ ಎಸ್ಕೇಪ್ ಚಿಂತೆ ಸುಸ್ತಾಗಿ ಬಿದ್ದೋಗುತ್ತೆ ಅರ್ರೆ ಅಷ್ಟು ತಾಕತ್ತಿರೋ ಚಿಂತೆ ಯಾಕೆಲ್ಲ ಅಷ್ಟು ಇರೋ ಚಿಂತೆ ಯಾಕೆಲ್ಲಕ್ಕಾಗಲಿಲ್ಲ ಕಡಿಮೆ ತಾಕತ್ತಿರೋ ಜಿಂಕೆ ಯಾಕೆ ಯಾಕೆಂದ್ಬಿಡ್ತೋದ್ರೆ ಚಿರತೆ ಓಡ್ತಾ ಇರೋದು ಊಟಕ್ಕೆ ಜಿಂಕೆ ಓಡ್ತಾ ಇರೋದು ಬದುಕೋದಿಕ್ಕೆ ಲೈಫ್ ಗೋಸ್ಕರ ಓಡಿದ್ರೆ ನಿನ್ನ ನ್ಯಾಮ ಕಡಿಯಕ್ಕಾಗಲ್ಲ ಇನ್ನೊಂದೆಲ್ಲ ಎಲ್ಲ ಈ ಜನ್ರೇಷನ್ ಅವ್ರ ಒಂದು ಅರ್ಥ ಮಾಡ್ಕೊಳ್ಳಿ ಮನಿ ಕಾಂಟ್ ಬೈ ಹ್ಯಾಪಿನೆಸ್ ಅಂತಾರೆ ಈ ಕೊಟೇಶನ್ ನ ದಯವಿಟ್ಟು ಡಸ್ಟ್ಬಿನ್ ಹಾಕ್ಬಿಡಿ ಮನಿ ಕ್ಯಾನ್ ಬೈ ಹ್ಯಾಪಿನೆಸ್ ರೋಡಲ್ ಆಕ್ಸಿಡೆಂಟ್ ಆದ್ರೆ ಆಕ್ಸಿಡೆಂಟ್ ಆಗಿರೋಸ್ಪಿಂದ ಡಿಸ್ಚಾರ್ಜ್ ಆಗಬೇಕು ಅಂದ್ರೆ ದುಡ್ಬೇಕು ಬರು ಬೇಕು ಅಲ್ಲಿ ಸ್ಟೇಷನ್ ಅಲ್ಲಿ ಕೂತಿರೋನು ಲಾಯರ್ ಇಟ್ಟು ಬೇಲಲ್ಲಿ ಆಚೆ ಬರ್ಬೇಕು ಅಂದ್ರೆ ದುಡ್ಡು ಮನಿ ಕೆ ಬೈ ದ ರೀಸನ್ಸ್ ಫಾರ್ ಹ್ಯಾಪಿನೆಸ್ ಅಂತ ಹೇಳ್ತೀನಿ ಈ ಜನರೇಷನ್ ಮಕ್ಕಳು ನಾನು ಎಲ್ರಿಗೂ ನಿಮ್ಗೆ ರಿಕ್ವೆಸ್ಟ್ ಮಾಡೋದಿಷ್ಟೇ ಇಂಥ ಒಂದು ಪ್ರತಿಭಾ ಕಾರ್ಯಕ್ರಮ ನಡೀತಾ ಇದೆ ಇವತ್ತು ನಮಗೆಲ್ಲ ನಾನು ಸಿಗ್ಬಾಳ ವ್ಯಕ್ತಿ ನೀವು ಚೆನ್ನಾಗಿ ನಡೆದು ಕನಕ್ಪುರದಲ್ಲಾದ್ರೂ ಇಂಡಸ್ಟ್ರೀಸ್ ಕಟ್ಟಿ ಸಾಧ್ಯ ಚಿಕ್ಕಬಳ್ಳಾಪುರಕ್ಕೂ ಬನ್ನಿ ಅಂತ ಹೇಳ್ತೀನಿ ನಮ್ದು ಸ್ವಲ್ಪ ಸ್ವಾರ್ಥ ಸಾಯಬ್ರ ಇವತ್ತು ಕನಕ್ಪುರನ ಕರ್ನಾಟಕದಲ್ಲಿ ಕನಕ್ಪುರ ಅಂದ್ರೆ ಬರೋದೇ ಡಿ ಕೆ ಶಿವಕುಮಾರ್ ಹೆಸರು ಡಿ ಕೆ ಸುರೇಶ ಹೆಸರು ಇವತ್ತೊಬ್ಬ ನಾರ್ಮಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದು ಈ ಸ್ಟೇಟ್ ನ ರೂಲ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದು ಡಿ ಕೆ ಡಿ ಕೆ ಚಪ್ಪಾಳ ಮುಖಾಂತರ ನಾನು ಅಭಿನಂದನೆ ಸಲ್ಲಿಸ್ತೀನಿ

ಒನ್ ಟೆಂತ್ ಟ್ವೆಲ್ತ್ ಬಂದಿದ್ದ ತಕ್ಷಣ ನಿಮ್ಗೆ ಹಿಡಿಯೋಕೆ ಆಗಲ್ಲ ಗುರು ಪ್ರೀತಿ ಅಂದ್ರೆ ಏನು ಬೈಕಿನ ಹಿಂದೆ ಖಾಲಿ ಇರೋ ಸೀಟ ಕಾಡುವ ಒಂಟಿತನಕ್ಕೆ ಉತ್ತರವಾ ಮನೆಯಲ್ಲಿ ಸಿಗದನ್ನ ಮತ್ತೆಲ್ಲ ಹುಡುಕುವ ಪ್ರಯತ್ನವಾ ಪ್ರೀತಿ ಅಂದ್ರೆ ಪದೇ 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 ಪ್ರೀಚ್ಬೇಕು ಸಾಧ್ಯ ಆದ್ರೆ ಒಬ್ಬರನ್ನೇ ಪ್ರೀತಿಸಬೇಕು ಆ ಮೊದಲ ಪ್ರೀತಿ ನಿಮ್ ತಾಯಿನೇ ಆಗಿರ್ಬೇಕು ಅಂತ ನನ್ನ ವಾದ ಏನು ಬೆಳೆದ್ ನಿಂತಿರೋ ಹುಡುಗರು ಒಂದು ಹದಿನೆಂಟು ಇಪ್ಪತ್ತು ವರ್ಷ ಬಂದ್ರೆ ಏನ್ ನಮ್ಮ ಅಪ್ಪ ಅಮ್ಮಗೆ ಏನು ಗೊತ್ತಿಲ್ಲ ಅಂತಾರೆ ಬೆಳೆದ್ ನಿಂತಿರೋ ಹುಡುಗಿರು ನಾನೆಲ್ಲ ಹುಡುಗಿರ್ ಹೇಳಕ್ ಇಷ್ಟಪಡೋದು ನಿಮ್ ತಂದೆ ತಾಯಿ ತೀರ್ಸೋದು ಅಂದ್ರೆ ಅವ್ರು ಹೇಳಿ ಸ್ಕೂಲ್ ಸೇರ್ಕೊಂಡ್ರಿ ಅವ್ರು ಹೇಳಿ ಕಾಲೇಜ್ ಸೇರ್ಕೊಂಡ್ರಿ ಸಾಧ್ಯ ಚೌಲ್ಡ್ರಿ ಬುಕ್ ಮಾಡೋ ಆಪ್ಷನ್ ಅವ್ರು ಬಿಟ್ಬಿಟ್ರಪ್ಪ ನಿಮ್ ಲೈಫ್ ಚೆನ್ನಾಗಿರುತ್ತೆ ಬಹಳಷ್ಟು ಜನ ತಂದೆ ತಾಯಿಗೆ ಚೌಲ್ಡ್ರಿ ಬುಕ್ ಮಾಡೋ ಆಪ್ಷನ್ನೇ ಕೊಡಲ್ಲ ಏನ್ ಮಾಡೋದು ಬಹಳಷ್ಟು ಜನಕ್ಕೆ ಗೊತ್ತಿರಲಿ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ ಪ್ಲೀಸ್ ಒಂದಷ್ಟು ದಿನ ಶ್ರದ್ಧೆಯಿಂದ ಓದಿ ಏಕಾಗ್ರತೆಯಿಂದ ಓದಿ ಏಕಾಗ್ರತೆ ಯಾವತ್ತು ಲಾಂಗ್ ಡ್ರೈವ್ ಹೋಗಬಾರ್ದು ಯಾವತ್ತು ಡೆಡಿಕೇಶನ್ ದೂರ ಸರಿಬಾರ್ದು ಕುಂತ್ರು ನಿಂತ್ರು ನಿಂದೆ ಧ್ಯಾನ ಜೀವಕ್ಕಿಲ್ಲ ಸಮಾಧಾನ ಇಫ್ ಯು ವಾಂಟ್ ಟು ಲಿವ್ ಗ್ರೇಟ್ಲಿ ಯು ಶುಡ್ ರಿಸ್ಕ್ ಗ್ರೇಟ್ಲಿ ತತ್ವತಿ ನಿನ್ ಮೈಂಡ್ ಸೆಟ್ ಹೆಂಗಿರುತ್ತೋ ನಿನ್ ಸಕ್ಸಸ್ ಹಂಗೇ ಇರುತ್ತೆ ಇವತ್ತು ಕನಕಪುರದಲ್ಲಿ ಎವ್ರಿ ಆಲ್ಟರ್ನೇಟಿವ್ ಇಯರ್ ಈ ಕಾರ್ಯಕ್ರಮ ನಡೀತಿದೆ ನಿಮ್ಮೂರು ಹುಡುಗ ಈ ಮಣ್ಣಿನ ಮಗ ಈ ರಾಜಕಾರಣದ ತಿಬಿಂಗ್ಲಗಳ ಮಧ್ಯೆ ಯಾರು ಕೇರ್ ಮಾಡಿದೆ ಈಗ ಗಂಡು ನನ್ ಇನ್ಸ್ಪಿರೇಷನ್ ನಾವೆಲ್ಲ ಬ್ಯಾಕ್ ಗ್ರೌಂಡ್ ಇಲ್ದೆ ರಾಜಕಾರಣಕ್ಕೆ ಬಂದವರು ಬ್ಯಾಕ್ ಗ್ರೌಂಡ್ ಇಲ್ಲದೆ ಬೆಳಿಬಹುದು ಅನ್ನೋದಕ್ಕೆ ಡಿ ಕೆ ಸರ್ ಇನ್ಸ್ಪಿರೇಷನ್ ಇನ್ನು ಬೇಕಾಗಿಲ್ಲ ಒಂದ್ ಚಿಕ್ಕ ಬಿಸ್ನೆಸ್ ಹಾಕಿದ್ರೆ ಸೋತೋಗ್ತೀವಿ ಚಿಕ್ಕ ಪ್ರಯತ್ನ ಸಣ್ಣ ಯಂಗ್ಸ್ಟರ್ ಅವಮಾನ ಆದ್ರೆ ಮನೆಯಿಂದ ಆಚೆ ಬರಲ್ಲ ಆಗ್ತೀರಾ ಡೈಲಿ ಹೆಡ್ಲೈನ್ಸ್ ಲೈನ್ಸ್ ಬೈಸ್ಕೊಂಡ್ರು ಅಲ್ಲಿ ಬಯಸ್ಕೊಂತೀವಿ ಆದ್ರೂ ನಮಗ್ ಗೊತ್ತಿದೆ ಈ ಪ್ರಪಂಚದಲ್ಲಿ ಅಭಿವೃದ್ಧಿ ಆಗ್ಬೇಕು ಪ್ರಜೆಗಳು ಬೆಳಿಬೇಕು ಅಂದ್ರೆ ಎಲ್ಲ ಫೈಟ್ ಮಾಡ್ಬೇಕು ಅಂತ ಬಹಳ ಸಂದರ್ಭದಲ್ಲಿ ಹೇಳ್ತಾರೆ ಸರ್ ಈಸ್ ಎ ಬಾರ್ನ್ ಫೈಟರ್ ನಮಗೆಲ್ಲ ನಿಮಗೆಲ್ಲ ಧೈರ್ಯ ಸ್ಕೂಲ್ಗಳಲ್ಲಿ ಗಳಲ್ಲಿ ಕಲ್ತೇನು ಅವ್ರು ಮೋಸ್ಟ್ಲಿ ಅವ್ರ ತಾಯಿಯ ಗರ್ಭದಲ್ಲೇ ಕಲ್ತ್ಕೊಂಡ್ ಬಂದಿದ್ದಾರೆ ಅಂತ ಒಂದು ಗ್ರೇಟ್ ಲೀಡರ್ ಗೆ ನನ್ ಥ್ಯಾಂಕ್ಸ್ ಹೇಳ್ತಾ ಡಿ ಕೆ ಶಿವಕುಮಾರ್ ಸರ್ ಅವರ ಆಶೀರ್ವಾದ ವೈಯಕ್ತಿಕವಾಗಿ ನನ್ನ ಮೇಲೆ ಇರಬೇಕು ಕರೆದ ನನಗೆ ಟಿಕೆಟ್ ಕೊಡೋದ ನನಗೆ ಧೈರ್ಯ ತುಂಬಿ ನಾನು ಗೆದ್ದ ಮೊದಲ ದಿನ ಅವ್ರ ಕಾರಲ್ಲಿ ಕುಳಿಸ್ಕೊಂಡು ಮಾತು ಹೇಳಿದ್ರು ಪ್ರದೀಪ್ ಈ ಪ್ರಪಂಚದ ಎಲ್ಲದಕ್ಕೂ ಮೆಡಿಸಿನ್ ಇದೆ ಜೆಲಿಗೆ ಮೆಡಿಸಿನ್ ಇಲ್ಲ ಜಲಸ್ಗೆ ಮೆಡಿಸಿನ್ ಇಲ್ಲ ಹೊಟ್ಟೆ ಕಿಚ್ಚು ಪಡ್ತಾರೆ ಬೆಳೆಯೋದು ನೋಡಿ ಅಂತ ಆವತ್ತ ನೋಟ್ ಮಾಡಿ ಇವತ್ತಿಗೂ ನೆನಪಿಸ್ಕೊಂತೀನಿ ಡಿ ಕೆ ಸಾಹೇಬ್ ನಮ್ಮ ಇನ್ಸ್ಪಿರೇಷನ್ ಅವ್ರು ಮತ್ತಷ್ಟು ಮಗದಷ್ಟು ಎತ್ತರಕ್ಕೆ ಬೆಳಿಬೇಕು ಬೆಳಿತಾರೆ ರಕ್ತದ ಫ್ಯೂಚರ್ ಕೂಡ ಅವ್ರ ಹೇಳ್ತಾ ಅವ್ರಿಗೆ ನಮ್ಮ ಸುರೇಶನಿಗೆ ನಮ್ಮ ಸುರೇಶನಿಗೆ ಈ ಭಾಗದ ಜನ ಅಂತ ಒಬ್ಬ ಹಾರ್ಡ್ ವರ್ಕಿಂಗ್ ಪರ್ಸನ್ಗೆ ಕೈ ಹಿಡಿಬೇಕು ನಿಮ್ಮ ಆಶೀರ್ವಾದ ನಮ್ಮ ಸುರೇಶನ್ ಹಾಕ್ಬೇಕು ಅದೇ ರೀತಿ ಈಶ್ವರ್ಯ ಮೇಡಮ್ ಅವರು ಎಲ್ಲ ಹೆಣ್ಣು ಮಕ್ಕಳು ಅವ್ರ ತಂದೆ ನೆರಳಲ್ಲಿ ಬೆಳೆದ್ರೆ ಮೇಡಮ್ ಒಬ್ಬ ಇಂಡಿಪೆಂಡೆಂಟ್ ಎಂಟ್ರಪ್ರಿನರ್ ಆಗಿ ಎಜುಕೇಶನಿಸ್ಟ್ ಆಗಿ ಇವತ್ತು ಅವ್ರನ್ನ ಎಸ್ ಡಿ ಕೆ ಶಿವಕುಮಾರ್ ಸರ್ ಮಗಳು ಅನ್ನೋದು ಬಿಟ್ಟು ಒಂದು ಎಜುಕೇಶನಿಸ್ಟ್ ಒಂದು ಎಂಟರ್ಪ್ರಿನರ್ ಒಂದು ರೈಟರ್ ಅಂತ ಅವ್ರನ್ನ ಗೌರವಿಸ್ತೀವಿ ಅವ್ರಿಗೂ ಥ್ಯಾಂಕ್ಸ್ ಹೇಳ್ತಾ ಸ್ವಾಮೀಜಿ ಅವ್ರಿಗೆ ರಮೇಶ್ ಅರವಿಂದ್ ಸರ್ ಅವ್ರಿಗೆ ವೀಕೆಂಡ್ ವಿತ್ रमेश सर अगर वेटिंग सर नमस्कार सर थैंक यू